ಇವಾಗ ಇನ್ನು ರಾಷ್ಟ್ರೀಯ ರಂಗೋತ್ಸವ ನಡೀತಾ ಇದೆ.
ಹೌದು ಸರ್, ಹೌದು.
ಬೆಳಗ್ಗೆ ಈಗ ಏನು ಚಲನಚಿತ್ರೋತ್ಸವಗಳು ನಡೀತಾ ಇದೆ. ಈಗ ವೀಕ್ಷಣೆ ಮಾಡಕ್ಕೆ ಬಂದಿದ್ದೀರಾ?
ಹೌದು ಸರ್.
ತುಂಬಾ ಬೆರಳೆಣಿಕೆ ಮಂದಿ ನೋಡಿದ್ರೆ ಅನ್ಸುತ್ತೆ. ಏನು ಜನರಿಗೆ ಇನ್ನು ಆಸಕ್ತಿ ಇಲ್ವಾ?
ಇಲ್ಲ ಇಲ್ಲ, ಜನಗಳಲ್ಲಿ ಪ್ರತಿಯೊಬ್ಬರೂ ಆಸಕ್ತಿ ಇದೆ.
ಜನ ಬಂದೇ
ಜನ ಬಂದಿದ್ದಾರೆ. ಆದರೂ ಕೂಡ ನಿನ್ನೆ ತಕ್ಕಂಥ ಈ ರಂಗ ಈ ಫಿಲಮ್ ಫೆಸ್ಟಿವಲಲ್ಲಿ ತುಂಬ ಜನ ಬಂದಿದ್ದರು. ಇವತ್ತು ಬಂದಿದ್ದಾರೆ. ಆದರೂ ಕೂಡ ಸಾಯಂಕಾಲನೂ ಬರ್ತಾರೆ. ಆದರೆ ನಿನ್ನೆದು ತುಂಬ ಚೆನ್ನಾಗಿತ್ತು. ಮನುಷ್ಯ ಒಬ್ಬ ಜೀವನದಲ್ಲಿ ಏನೇನೋ ಕಷ್ಟಪಟ್ಟು ಸಾಧನೆ ಮಾಡಿ ಮುಂದೆ ಬರಬೇಕು ಅನ್ನೋದು ತುಂಬ ಚೆನ್ನಾಗಿತ್ತು. ಇವತ್ತು ಕೂಡ ಇಬ್ಬರು ಫ್ರೆಂಡ್ಗಳದ್ದು ತಮ್ಮ ಲೈಫನ್ನು ಸಾಧನೆ ಲೈಫನ್ನು ರೂಪಿಸ್ಕೊಳ್ಳೋಕ್ಕೆ ಎಷ್ಟು ಹೋರಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ, ಅವರು ಏನೆಲ್ಲ ಕೆಲಸವನ್ನು ವರ್ಕ್ ಮಾಡಿ ಜೀವನದಲ್ಲಿ ಮುಂದೆ ಬರಬೇಕು ಅಂತ ಅನ್ನೋದನ್ನು ತೋರಿಸಿದ್ರು. ಆದರೂ ಕೂಡ ಇವತ್ತು ಭಾಳ ಜನ ಕಡಿಮೆ ಆಗಿದ್ರು ಕೂಡ ಈಗ ಇವತ್ತು ನೋಡ್ತಕ್ಕಂಥ ಚಲನಚಿತ್ರ ಇಲ್ಲ ಇಲ್ಲ, ಜನಗಳೇ ಆಸಕ್ತಿ ಇದ್ದಾರೆ.
ಚಲನಚಿತ್ರೋತ್ಸವಕ್ಕೆ ಜನ ಕಡಿಮೆನಾ ಅಂತ?
ಈ ಪ್ರತಿ ಜನಗಳು ಬಂದಿದ್ದಾರೆ. ಆದರೂ ಕೂಡ ಸುಮಾರು ಜನಗಳಿಗೆ ಇದು ಏನು ಅಂತ ತಿಳುವಳಿಕೆ, ಪ್ರಚಾರ ಇಲ್ಲ. ಪ್ರಚಾರ ಇದ್ದರೂ ಕೂಡ ಅವರ ಒತ್ತಡ ಅಂದರೆ ಸಂಸಾರದ ಒತ್ತಡ, ವರ್ಕು, ಫ್ಯಾಕ್ಟ್ರಿ ಇಲ್ಲೇ ಆಗಿದ್ದಾರೆ. ಆದರೂ ಕೂಡ ಈ ಮಧ್ಯಾಹ್ನದಿಂದ ಸಾಯಂಕಾಲ ತುಂಬ ಜನ ಬಂದೇ ಬರ್ತಾರೆ. ಅಂದರೆ ಇವತ್ತು ನಿನ್ನೆ ಫಸ್ಟ್ ದಿನ ಆದಾಗ ಅದನ್ನ ಸಂಕ್ರಾಂತಿ ಅಂದ್ರಿಂದ ಪ್ರತಿಯೊಬ್ಬರೂ ಎಲ್ಲ ಫ್ರೀ ಆಗಿದ್ದರು. ಅದರಿಂದ ತುಂಬ ಜನ ಇದ್ದರು. ಇವತ್ತು ಮತ್ತೆ ಬಂದೇ ಬರ್ತಾರೆ ಜನ. ಅಂದರೆ ಇನ್ನೂ ಜನಗಳಿಗಿನ್ನೂ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಭಾಳ ಚೆನ್ನಾಗಿತ್ತು, ಬರಬೇಕು ಪ್ರತಿಯೊಬ್ಬರು ಅಂತ ಇದನ್ನು ವೀಕ್ಷಣೆ ಮಾಡಬೇಕು. ತುಂಬ ಚೆನ್ನಾಗಿದೆ ಅಂತ ನನ್ನ ಅಭಿಪ್ರಾಯ ಸರ್.
ನಾನು ಆ್ಯಕ್ಚುಲಿ ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. I am a gynaecologist. So ಈ ಒಂದು ರಂಗ ಆದರೂ ನಮ್ಮ ಪ್ರೊಫೆಷನ್ ಆದ ತಕ್ಷಣ ನನ್ನ ರಂಗದ ಲಿಂಕ್ ಕಳೆದು ಹೋಗಿತ್ತು ಅಂತ ಅಂದ್ಬಿಟ್ಟು ರಂಗಾಯಣಕ್ಕೋಸ್ಕರ ಬಂದೆ. ಸೊ ಇಲ್ಲಿ ಏನಂದರೆ ಇವಾಗ ನಾನು ನೋಡ್ತಾ ಇರೋಂಥದ್ದು ಎಲ್ಲ ಜಾತಿ ಮತ ಗಿಜಿ ಬಿಜಿ ಬಿಜಿ ಅದೆಲ್ಲ ತುಂಬ ಕಷ್ಟ ಇದೆ. ಒಂದು ಫ್ರೀಡಮ್ಗೋಸ್ಕರ, ಒಂದು ಅವರ ಮಾನವೀಯ ಫ್ರೀಡಮ್ಗೋಸ್ಕರ ಇಷ್ಟೊಂದು ಕಷ್ಟಪಡುವಾಗ ನಾವು ದುಡ್ಡಿರೋರು ಎಲ್ಲನೂ ಇರೋರು ಇದನ್ನು ಫ್ರೀಡಮ್ನ ಒಂದು ಬಲೆಯಲ್ಲಿ ಹಾಕಿ ಮತ ಬಾಂಧವರು ಮತ್ತು ನಮಗೆ ಇನ್ನೂ ಬೇಕು ಮತ್ತೆ ಬೇಕು, ನಮಗೆ ಏನೇನು ರಿಸರ್ವೇಷನ್ ಬೇಕು ಅಂತ ಮುಂದುವರೆದಿರೋರು ರಿಸರ್ವೇಷನ್ ರಿಸರ್ವೇಷನ್ ಅಂತ ಅಂದ್ಬಿಟ್ಟು ಮತ್ತೆ ಮತ್ತೆ ಆ ಬಲೆಗೆ ಹೋಗ್ತಾ ಇದಾರಲ್ಲ, ಎಷ್ಟೊಂದು ವಿಪರ್ಯಾಸ ಅಲ್ವಾ? ಈ ಒಂದು ಫ್ರೀಡಮ್ಗೋಸ್ಕರ, ಮಾನವೀಯತೆಗೋಸ್ಕರ ರಂಗಾಯಣದಲ್ಲಿ ಇವತ್ತು ನಡೆದು
ಚಲನಚಿತ್ರೋತ್ಸವ ವೀಕ್ಷಣೆ ಮಾಡಿದ್ದೀರಾ?
ಹೌದು, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಅದನ್ನ ಎಲ್ಲರಿಗೂ ತೋರಿಸ್ಬೇಕಾಗಿದೆ. ಯಾಕೆಂದರೆ ಇದು ಚಿಕ್ಕದೇ ಸಿನಿಮಾ. ಈ ಒಂದು ಅಂಶನ ಎಲ್ಲರ ಹತ್ರ ಹೋಗಬೇಕು, ಎಲ್ಲರೂ ತಿಳ್ಕೋಬೇಕು. ಎಸ್ಪೆಷಲಿ ಮುಂದೆ ಮುಂದೆ ನಿಂತಿರುವಂಥ ಲೀಡರ್ಸ್ ತಿಳ್ಕೊಬೇಕು. ಇಲ್ಲಾಂದರೆ ಸಾಮಾನ್ಯ ಜನರಿಗೆ ಇದು ತಲುಪೋದು ಕಷ್ಟ ಇದೆ. ನಾನು ನನ್ನ ಖುಷಿಗೋಸ್ಕರ ಬಂದೆ, ನನ್ನ ಇಷ್ಟಕ್ಕೋಸ್ಕರ ಬಂದೆ. ಬಟ್ ಇದನ್ನು ಜನರಿಗೆ ಸಾಮಾನ್ಯ ತಲುಪಿಸಿದ್ರೆ ಪ್ರಚಾರದ ಕೊರತೆ ಅನ್ನೋಕ್ಕಿಂತ ತಿಳಿವಿನೇ ಕೊರತೆ. ಈಗ ಒಂದು ರಾಖಿ ಬ್ಯಾಗ್ ಸಿಗೋಷ್ಟು ಪ್ರಚಾರ ಇನ್ನೊಬ್ರಿಗೆ ಸಿಗಲ್ಲ. ಏನು ಬೇಡ, ದರ್ಶನ್ ಆಚೆ ಬಂದಾನೆ, ಸಂಕ್ರಾಂತಿ ಮಾಡಿದ್ದಾನೆ, ಅದನ್ನ ಯಾಕೆ ಪೇಪರಲ್ಲಿ ಹಾಕಬೇಕು?
ಅದಕ್ಕೆ ಬದಲು ಈ ಥರ ಒಂದು ಪ್ರಚಾರ ಮಾಡಿ, ಇದಕ್ಕೆ ಒಂದು ಚೌಕಟ್ಟನ್ನು ಕೊಟ್ಟು, ಇದು ಹೀಗಿದೆ ಬನ್ನಿ ನೋಡಿ ಅಂತ ಆ ಒಂದು ಉದ್ದೇಶನ ಎಲ್ಲ ಕಡೆ, ಇವಾಗಂತೂ ಬರೀ ನ್ಯೂಸ್ ಪೇಪರ್ ಅಲ್ಲ, ಎಲ್ಲ ಥರ ಮಾಧ್ಯಮದಲ್ಲೂ ಇದೆ. ಅದನ್ನು ನಾವು ಸ್ವಲ್ಪ ಕಲಿಸಿದ್ರೆ, ಬೆಳೆಸಿದ್ರೆ ಒಂದು ಒಳ್ಳೆಯ ಸಮಾಜ ಬೆಳೆಯುತ್ತೇನೋ ಅಂತ ನಂದೊಂದು ಕಳಕಳಿ.
ಓಕೆ, ಹೇಗಿದೆ ವಾತಾವರಣ ಈಗ ನೋಡಿದ್ರಲ್ಲ?
ವಾತಾವರಣ, ರಂಗಾಯಣದ ರಂಗೋತ್ಸವದ ವಾತಾವರಣ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಈ ಪ್ರಶಾಂತತೆ, ಒಂದು ಜನಗಳು, ನಿನ್ನೆ ರಜಾ ಇತ್ತು, ಎಲ್ಲರೂ ಖುಷಿಯಾಗಿ ಬಂದರು. ಇವತ್ತು ಬದ್ಧತೆ ಇರೋರು ಮಾತ್ರ ಬಂದಿದ್ದಾರೆ, ನೋಡಬೇಕು ಅನ್ನೋ ಆಸಕ್ತಿ ಇರೋರು ಮಾತ್ರ ಬಂದಿದ್ದಾರೆ.